ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಗಮ್ಯ ಅವ್ರ ಸ್ಕೂಲಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಿದರು. ಹಾಗಾಗಿ ನಾನು ನನ್ನ ಹಸ್ಬೆಂಡು ಇಬ್ಬರೂ ಅಟೆಂಡ್ ಮಾಡಿದ್ವಿ. ನಾವು ಆ ಒಂದು ಸ್ಪೋರ್ಟ್ಸಲ್ಲಿ ಗೆಲ್ತೀವಿ ಅನ್ನೋದು ಸೆಕೆಂಡ್ರಿ, ಬಟ್ ಮಕ್ಕಳು ಖುಷಿಗೋಸ್ಕರ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ನಾವು ಕೂಡ ಅಷ್ಟೇ ಅದೇ ರೀಸನಿಗೋಸ್ಕರನೇ ಅಟೆಂಡ್ ಮಾಡಿದ್ದು. ಇದೊಂದು ಮೆಮೊರಬಲ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿದ್ದಾಗ ನಾವು ಈ ಥರ ಗಾಲಿಯಲ್ಲಿ ಆಟ ಆಡಿದ ನೆನಪು. ಹಾಗೆಯೇ ಬುಕ್ ಬ್ಯಾಲೆನ್ಸ್ ಗೇಮ್ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಡೇಗೆ ನಾನು ಟಿಫನಿಗೆ ಅಂತ ಹೇಳ್ಬಿಟ್ಟು ದೋಸೆಗೆ ನೆನೆಸಿದ್ದೆ. ಸೊ ದೋಸೆ ಜೊತೆಗೆ ನಾನ್ ವೆಜ್ ರೆಸಿಪಿನ ಬೆಳಗ್ಗೆಯಿಂದನೇ ಶುರು ಮಾಡಿಕೊಂಡೆ. ರೀಸನ್ ಬಂದು ನಮ್ಮ ಪಾಪುಗೆ ತಲೆ ಕೂದಲು ತೆಗ್ಸಿದ್ವಲ್ಲ, ಸೊ ಹಾಗಾಗಿ ಅವನಿಗೆ ನಾನ್ ವೆಜ್ ಎಲ್ಲ ಇನ್ನೂ ಏನೂ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರನೇ ಬೆಳಗ್ಗೆ ಟಿಫನು ಆಗುತ್ತೆ ಮತ್ತು ಬೇಗ ಕೆಲಸನೂ ಮುಗ್ದೋಗ್ಬಿಡತ್ತೆ ಅಂತ ಬೆಳಗ್ಗೆನೇ ಅಡುಗೆನೂ ಕೂಡ ಮಾಡ್ಕೊಂಡ್ವಿ. ಹಾಗೆ ಅಡುಗೆಗೆ ನಾನಿಲ್ಲಿ ಚಿಕನ್ ಸಾಂಬಾರನ್ನ ಮಾಡಿದ್ದೆ. ಲಾಸ್ಟ್ ವ್ಲಾಗಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಚಿಕನ್ ಸಾಂಬಾರು ರೆಸಿಪಿನ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಎಲ್ಲ ಮಸಾಲ ಪದಾರ್ಥಗಳನ್ನ ಹುರಿದ್ಬಿಟ್ಟು ಮಾಡಿದ್ದೀನಿ ನಾನಿವತ್ತು. ಸಾಂಬಾರು ಕೂಡ ಅಷ್ಟೇ ಒಳ್ಳೆ ಟೇಸ್ಟಿಯಾಗಿತ್ತು. ಜೊತೆಗೆ ಕಬಾಬಿ ಕೂಡ ಕಲಸಿಟ್ಟಿದ್ವಿ. ಸೊ ಅದನ್ನು ಕೂಡ ಕರೆದ್ಬಿಟ್ಟು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಒಂದೆರಡು ಮೊಟ್ಟೆನ ಬೇಯಿಸಿದ್ವಿ. ಸೊ ಈ ಥರ ನಾವು ಏನಕ್ಕೆ ಮಾಡ್ತೀವಿ ಅಂದರೆ, ಒಂದು ತಟ್ಟೆಲಿ ಫುಲ್ ಎಲ್ಲ ಜೋಡಿಸಿಟ್ಟಿರ್ತೀವಿ. ನಮ್ಮ ಪಾಪು ಬಂದು ಯಾವುದನ್ನ ಫಸ್ಟು ಮುಟ್ತಾನೆ ಅಂತ ಹೇಳಿಬಿಟ್ಟು ನೋಡೋದಕ್ಕಷ್ಟೇ. ಅದಾದಮೇಲೆ ಅವ್ರಿಗೆ ಏನು ಇಷ್ಟನೋ ಅದು ತೊಗೊಂಡು ತಿನ್ಕೋತಾರೆ. ಈ ಥರ ಮಾಡಿದಾಗ ಏನಾಗುತ್ತೆ, ಮಕ್ಕಳು ವೆಜ್ ಮುಟ್ತಾರೋ ಅಥವಾ ನಾನ್ ವೆಜ್ ಮುಟ್ತಾರೋ ಅಂತ ನೋಡೋದು. ಆದರೆ ಪಾಪು ಮಾತ್ರ ಫಸ್ಟ್ ಸೌತೆಕಾಯಿನೇ ತೊಗೊಂಡಿದ್ದು. ಸೊ ಖುಷಿ ಆಯಿತು. ನೆಕ್ಸ್ಟ್ ಅವನು ನಾನ್ ವೆಜ್ನ ತೊಗೊಂಡು ತಿಂದ. ಫಸ್ಟ್ ಟೈಮ್ ಅಲ್ವಾ, ಸೊ ನಮಗೂ ಒಂಥರ ಕ್ಯೂರಿಯಾಸಿಟಿ, ನಮ್ಮ ಮಕ್ಕಳು ಯಾವ ಥರ ತಿಂತಾರೆ, ಇಷ್ಟಪಡ್ತಾರೋ ಇಲ್ವೋ ಅನ್ನೋದನ್ನು ನೋಡಬೇಕು. ಸೊ ಅದಕ್ಕೋಸ್ಕರನೇ ಮಾಡೋದು. ನೆಕ್ಸ್ಟು ತರಕಾರಿ ಕೂಡ ತೊಗೊಂಬಂದಿದ್ದೆ. ಅತ್ತೆ ಅದನ್ನು ಜೋಡಿಸ್ತಾ ಇದ್ರಲ್ವಾ, ಇವನು ಸುಮ್ಮನೆ ಇರಲ್ಲ, ದೈವಿಕಾಗ್ಲೆಲ್ಲ ಹೋಗಿ ಬಂದು ಎಳಿತಾ ಇರ್ತಾನೆ. ಅದ್ರ ಬದಲಿಗೆ ಒಂದು ಕವರ್ ಕೊಟ್ಬಿಟ್ಟು ಅತ್ತೆ ಹಾಕು ಇದಕ್ಕೆ ಕವರಿಗೆ ಅಂತ ಹೇಳಿದ್ರೆ ಹಾಕ್ತಾ ಕೂತ್ಕೊಂಡಿದ್ದ. ಬೀಟ್ರೋಟ್ ಹಾಕ್ದ.
ಎರಡು ಹಾಕು, ಅಷ್ಟು ಹಾಕ್ಬಿಟ್ಟು ಬೇಗ ಬೇಗ. ಇಲ್ಲಿಡು, ತಗೋ, ಕೆಳಗಿಡು, ಇಲ್ಲಿ ಇಲ್ಲಿಡು, ಆ ಕಡೆ ಇಡಲ್ಲ, ಮೇಲೆ ಮೇಲೆ. ಅಯ್ಯೋ, ಟೊಮೊಟೊ ಎಲ್ಲ ಹಾಳಾಗೋಗ್ತಿತ್ತು ಬಂಗಾರಿ. ಇಲ್ಲಿಡು, ಇಲ್ಲಿ ಇದು ತಗೋ, ಇಲ್ಲಿಡು. ಅದ್ರಲ್ಲಿ ಬೇಡ, ಅದ್ರಲ್ಲಿ ಬೇಡ, ಇಲ್ಲೇ ಇಡು, ಇಲ್ಲೇ ಇಡು, ಮೇಲೆ ಮೇಲಿಡು, ಮೇಲೆ ಮೇಲೆ.
ಹಾಂ, ಬರ್ರಿ. ಅಯ್ಯೋ, ಮೇಲೆ ಅಂದ್ಬಿಟ್ಟೆ, ಸಾರಿ ಕಣೋ ಭಗವಂತ. ಇಲ್ಲಿ ಕಣಮ್ಮ. ಓ, ಬಾಗಿಲು, ಡೋರ್ ಡೋರ್ ಕ್ಲೋಸ್.
ನೀವೇ ಅವನಿಗೆ ತಪ್ಪು ತಪ್ಪು ಇನ್ಸ್ಟ್ರಕ್ಷನ್ ಕೊಡ್ತೀರಿ.
ಅಕ್ಕ, ಕೈ ಗೇಟ ಬಿತ್ತು, ಹಾಕೋ.
ಆ್ಯಕ್ಚುಲಿ 2 ದಿನದ್ದು ವ್ಲಾಗ್ನ ಒಂದೇ ವ್ಲಾಗಲ್ಲೇ ನಾನು ವೀಡಿಯೋನ ಎಡಿಟ್ ಮಾಡಿಕೊಂಡೆ. ರೀಸನ್ ಬಂದು ಮನೆ ಕೆಲಸ, ಅಂಗಡಿ ಕೆಲಸ, ಜೊತೆಗೆ ಹೊರ್ಗಡೆ ಕೆಲಸಗಳು ಸ್ವಲ್ಪ ಹೆವಿ ಆಗಿಬಿಡ್ತು. ಹಾಗಾಗಿ ವೀಡಿಯೋ ರೆಡಿ ಇರುತ್ತೆ, ಬಟ್ ಎಡಿಟಿಂಗ್ ಮಾಡೋದಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮೇ ಆಗೋಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಗಿದ್ದರಿಂದ 2 ಡೇಸ್ದು ಒಂದೇ ವ್ಲಾಗಲ್ಲೇ ಮುಗಿಸ್ಬಿಟ್ಟೆ. ನೆಕ್ಸ್ಟ್ ಡೇಗೆ ಮಂಡೇ ಆಗಿದ್ದರಿಂದ ಪೂಜೆ ಕೆಲಸಗಳಿರುತ್ತೆ. ಮನೆ ವಾರ ಇದ್ದಿದ್ದರಿಂದ ಲೇಡೀಸ್ಗೆ ಆಲ್ಮೋಸ್ಟ್ ಯಾವ ಕೆಲಸದಲ್ಲಿ ಬೇಕಾದರೂ ಕಾಂಪ್ರಮೈಸ್ ಆಗ್ಬೋದು. ಆದರೆ ಡೈಲಿ ನಾವು ಮಾಡ್ಕೊಳ್ಳೋಂಥ ಮನೆ ಕ್ಲೀನಿಂಗ್ ಆಗಿರ್ಬೋದು, ಪಾತ್ರೆ ಕೆಲಸಗಳಾಗಿರ್ಬೋದು, ಹಾಗೆಯೇ ಮನೆ ಒರೆಸಿ ಗುಡಿಸಿ ಮತ್ತೆ ಹೊರಗಡೆ ರಂಗೋಲಿ ಹಾಕೋಂಥ ಕೆಲಸಕ್ಕೆ ಮಾತ್ರ ಕಾಂಪ್ರಮೈಸ್ ಆಗಂಗೆ ಇಲ್ಲ. ಯಾಕಂದರೆ ಇದು ಡೈಲಿ ಮಾಡ್ಕೊಳ್ಳೋ ಅಂಥ ಕೆಲಸ ಬಂದು ಅದು ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಅದು ಮಾಡ್ಕೊಂಡ್ರೇ ಅವತ್ತಿನ ಡೇ ಫುಲ್ಫಿಲ್ ಆಗಿದೆ ಅಂತ ಹೇಳ್ಬಿಟ್ಟು ಅದರ ನೆಕ್ಸ್ಟ್ ಬರೋವಂಥದ್ದೇ ಅಡುಗೆ, ಪೂಜೆ, ಈ ಥರದ ಕೆಲಸಗಳಂತ ಹೇಳ್ಬೋದು. ಅದು ಹೊರ್ಗಡೆ ಹೋಗಿ ಕೆಲಸ ಮಾಡೋರಿಗಂತೂ ಇದೊಂಥರ ವರ್ಕ್ ಪ್ರೆಷರ್ ಅಂತಲೇ ಹೇಳ್ಬೋದು. ಮೀನ್ಸ್ ಮನೆ ಒಳಗೂ ಕೆಲಸ ಮುಗಿಸ್ಕೊಂಡು ಹೊರ್ಗಡೆನೂ ಹೋಗಿ ಮಾಡ್ಕೋಬೇಕಂದ್ರೆ ಇನ್ನೂ ಕಷ್ಟನೇ ಆಗತ್ತೆ. ಆ್ಯಕ್ಚುಲಿ ನಾನು ಸ್ವಲ್ಪ ತುಂಬಾ ಸ್ಟ್ರಗಲಾಗಿ ಯಾವುದನ್ನು ಮಾಡೋಕ್ಕೋಗಲ್ಲ, ಸ್ವಲ್ಪ ನಿಧಾನವಾಗೇ ಮಾಡ್ಕೋತೀನಿ. ಯಾಕಂದರೆ ತುಂಬ ನಾವು ರಿಸ್ಕ್ ಮಾಡ್ಕೊಂಡು ಮಾಡ್ಕೊಳಕ್ಕೆ ಹೋದಾಗ ಏನಾಗುತ್ತೆ, ಸುಮ್ಮನೆ ಟೆನ್ಷನ್ ಮಾಡ್ಕೋತೀವಿ, ಬೇರೆ ಇರೋ ಕೆಲಸಕ್ಕೆ ತಲೆ ಕೆಡಿಸ್ಕೊಂಡು ಮತ್ತೆ ಸುಮ್ಮನೆ ಯಾರ ಮೇಲೋ ರೇಗಾಡೋದು, ಯಾರು ಸಿಟ್ಟು ತೊಗೊಂಡು ಯಾರ ಮೇಲೋ ಹಾಕೋದು, ಆ ಥರ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ನಾನು ಇತ್ತೀಚೆಗೆ ಸ್ವಲ್ಪ ಶಾಂತವಾಗಿರೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ದೇವ್ರು ಕೊಡೋ ಅಷ್ಟಾಗಲಿ ಅಂತ ನಾನು ಕೂಡ ಅಂಗಡಿಗೂ ಕೂಡ ಸ್ವಲ್ಪ ಟೈಮ್ ಕೊಟ್ಕೋತೀನಿ, ಮನೆಗೂ ಟೈಮ್ ಕೊಟ್ಕೋತೀನಿ. ಯಾಕಂದರೆ ನಮಗೆ ಮಕ್ಕಳು ಎಜುಕೇಷನ್ ಇಂಪಾರ್ಟೆಂಟು, ಮಕ್ಕಳು ಕೂಡ ಇಂಪಾರ್ಟೆಂಟು. ಹಾಗೆ ಅದ್ರ ಜೊತೆಗೆ ಬಿಸ್ನೆಸ್ಸು ಕೂಡ. ಬಿಸ್ನೆಸ್ ಸೆಕೆಂಡ್ರಿ, ಬಟ್ ಮಕ್ಕಳು ಇಂಪಾರ್ಟೆಂಟ್ ನನಗೆ. ಹಾಗಾಗಿ ನಾನು ಮನೆಗೆ ಜಾಸ್ತಿ ಇಂಪಾರ್ಟೆನ್ಸ್ನ ಕೊಡ್ತೀನಿ, ಎಸ್ಪೆಷಲಿ ನನ್ನ ಮಕ್ಕಳ ವಿಚಾರವಾಗಿ. ಅದಾದ ನಂತರ ನನಗೆ ಸೆಕೆಂಡ್ರಿ ಬಂದು ಶಾಪು. ಹಚ್ಚು ಬಂಗಾರು, ಬರ್ತಿಲ್ಲ, ಹಚ್ಚಕ್ಕೆ ಬರ್ತಾ ಇಲ್ವಾ? ಯಾಕೆ? ನೆಕ್ಸ್ಟು ನಾನು ಟಿಫನಿಗೆ ಅಂತೇಳ್ಬಿಟ್ಟು ಶಾವಿಗೆ ಭಾತನ್ನ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಶಾವಿಗೆ ಭಾತ್ ಬಂದು ಯೂಶ್ವಲಿ ನಾನು ಬಸ್ದ್ಬಿಟ್ಟು ಶಾವಿಗೆನ ಮಾಡ್ಕೊಳ್ಳೋದು, ಇವತ್ತು ಹಾಗೆ ಬೇಯಿಸ್ಬಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿ ಬಂದು ಕ್ಯಾರೆಟ್, ಬೀನ್ಸು, ಹಾಗೆ ಹಸಿರು ಶುಂಠಿ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಜೊತೆಗೆ ಒಂದು ಟೊಮೊಟೊ, ಹಾಗೆ ನಿಂಬೆಹಣ್ಣು, ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ನಂತರ ನಾನು ಒಗ್ಗರಣೆಗೆ ಒಂದು ಪ್ಯಾನ್ಗೆ ಆಯಿಲ್ನ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೋತೀನಿ.
ಯಾವಾಗ್ಲೂ ನಾವು ಶಾವಿಗೆ ಬಾತ್ ಮಾಡುವಾಗ ಬಸ್ದ್ಬಿಟ್ಟು ಮಾಡಿಕೊಂಡ್ರೆ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ ಉದ್ರುದ್ರಾಗಿ, ಆ ಥರ ಬರುತ್ತೆ. ಹಾಗೆಯೇ ನಾವು ಬೇಯಿಸ್ಕೊಳ್ತೀವಲ್ಲ, ಒಗ್ಗರಣೆ ಜೊತೆಗೆ ಬೇಯಿಸ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಬಟ್ ಎರಡೂ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಬಟ್ ನಾನು ಇದೇ ಫಸ್ಟ್ ಟೈಮ್ ಈ ಥರ ಜೊತೆಗೆ ಒಗ್ಗರಣೆ ಜೊತೆಗೆ ಬೇಯಿಸಿದ್ದು. ಸೊ ನೆಕ್ಸ್ಟ್ ಆಯಿಲ್ ಹಾಕಿದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮೊಟೊ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಅದಾದ ನಂತರ ಅದಕ್ಕೆ ನೀರು ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ನೀರು ಸೇರಿಸ್ಕೊಳ್ಳೋದು. ಯೂಶ್ವಲಿ ಅನಿಲ್ ಶಾವಿಗೆಗೆ ತುಂಬ ನೀರು ಹಿಡ್ಸಲ್ಲ, ಒಂದು ಸ್ವಲ್ಪನೇ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಎಕ್ಸ್ಟ್ರಾ ಹಂಗೇನಾರ ನಿಮಗೆ ಕಡಿಮೆ ಅಂತ ಅನ್ನಿಸ್ತಿದೆ ಅಂದರೆ ಸ್ವಲ್ಪ ಬಿಸಿನೀರು ಕಾಯಿಸಿ ರೆಡಿ ಇಟ್ಕೊಂಡಿದ್ರೆ ಕಡಿಮೆ ಅನ್ನಿಸ್ದಾಗ ಬೇಕಾದ್ರೆ ಮೇಲಿಂದ ಸೇರಿಸ್ಕೋಬೋದು. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಆಯಿತು, ಶಾವಿಗೆ ಉಪ್ಪಿಟ್ಟು ರೆಡಿ ಆಗತ್ತೆ. ಸೊ ನಾನು ಮಾಡಿದ್ದು ಇವತ್ತು ಶಾವಿಗೆ ಬಾತ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಟೇಸ್ಟ್ ವೈಸ್ ಕೂಡ ಅಷ್ಟೇ, ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಚೆನ್ನಾಗಾಗಿತ್ತು ರುಚಿ. ಸೊ ನೆಕ್ಸ್ಟು ನಾನು ಮಧ್ಯಾಹ್ನದ ಲಂಚಿಗೆ ಅಂತ ಹೇಳ್ಬಿಟ್ಟು ಜವಳಿಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಜವಳಿಕಾಯಿ ಪಲ್ಯ ಮಾಡೋದಕ್ಕೆ ನಾನಿಲ್ಲಿ ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ಸಾಸಿವೆ ಹಾಗೆ ಕಡಲೆಬೇಳೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಕೂಡ ಸೇರಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ನಂತರ ಒಂದೆರಡು ಟೊಮೊಟೊ ಕೂಡ ಹೆಚ್ಚಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಬಾಡಿದ ನಂತರ ಹೆಚ್ಚಿಟ್ಕೊಂಡಿರೋ ಅಂಥ ಜವಳಿಕಾಯಿನ ತೊಳೆದ್ಬಿಟ್ಟು ಸೇರಿಸ್ಕೊತಿದ್ದೀನಿ. ನಂತರ ನಾನು ಇದಕ್ಕೆ ಸ್ವಲ್ಪ ಒಣಕೊಬ್ಬರಿ ಹಾಗೆಯೇ ಶೇಂಗಾ ಬೀಜ ಹುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಅರಶಿನ ಪುಡಿ, ಸಾಂಬಾರು ಪುಡಿ ಇಷ್ಟನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡಿಕೊಂಡು ಅದನ್ನು ಕೂಡ ಮಸಾಲಾನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಚೌಳಿಕಾಯಿ ಪಲ್ಯ ರೆಡಿನೇ ಆಗೋಗುತ್ತೆ. ಇದು ಬಂದು ರೊಟ್ಟಿ ಚಪಾತಿಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಒಗ್ಗರಣೆ ಪಲ್ಯ ಕೂಡ ಮಾಡ್ತೀನಿ, ಈ ರೀತಿಯೂ ಮಾಡ್ತೀನಿ, ಎರಡೂ ಟೇಸ್ಟ್ ಡಿಫ್ರೆಂಟಾಗೇ ಇರತ್ತೆ ಅಂತ ಹೇಳ್ಬೋದು. ಇನ್ನೇನು ಅಡುಗೆ ಕೆಲಸಗಳು ಮುಗೀತು ಅನ್ನೋಷ್ಟರೊಳಗೆ ಬೇಕಾಗಿರೋಷ್ಟು ಪಾತ್ರೆಗಳು ಬಿದ್ದಿರುತ್ತೆ, ಅದು ಕೂಡ ತೊಳ್ಕೊಳ್ಳೋದು. ಪಾತ್ರೆ ತುಂಬಾ ಇಟ್ಕೊಂಡ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ, ಎರಡೆರಡು ಇದ್ದಂಗೆ ತೊಳೆದಿಟ್ಕೊಂಡ್ರೆ ಪಾತ್ರೆ ಇದೆ ಅಂತಲೇ ಅನಿಸಲ್ಲ. ಸೊ ಯೂಶ್ವಲಿ ನಾನು ಹೊರಗಡೆ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ, ನಮ್ಮ ಅತ್ತೆ ನನಗೆ ಪಾತ್ರೆ ತೊಳ್ಕೊಡೋದ್ರಲ್ಲಿ ಹೆಲ್ಪ್ ಮಾಡ್ತಾರೆ. ಅವ್ರು ನನಗೆ ಮಾಡೋದಕ್ಕೆ ಬಿಡೋದಿಲ್ಲ, ನಾನು ತೊಳ್ಕೊಡ್ತೀನಿ ಅಂತ ಅಂತಾರೆ. ಆದರೂ ನಮಗೆ ಒಂಥರ ಅನಿಸುತ್ತೆ, ಮೊದಲಿಂದನೂ ಮಾಡಿರ್ತಾರಲ್ಲ, ಇವಾಗಲೂ ಮತ್ತೆ ಮಾಡಿಸ್ಬೇಕಾ ಅವ್ರ ಹತ್ರ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಅವ್ರು ಮಾಡೋದಕ್ಕೆ ಬಿಡೋದೇ ಇಲ್ಲ, ನಾನೇ ತೊಳ್ಕೊಡ್ತೀನಿ ಅಂತ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಅಡುಗೆ ಮಾಡಿ ಸಣ್ಣ ಪುಟ್ಟ ಜಾರು ಅದು ಇದು ಏನಾದರೂ ಇತ್ತು ಅಂದರೆ ಅದು ತಕ್ಷಣಕ್ಕೆ ತೊಳೆದು ಇಟ್ಬಿಡ್ತೀನಿ. ಊಟ ಮಾಡಿದ ತಟ್ಟೆಗಳು ಕೂಡ ಅಷ್ಟೇ, ಆ ತಕ್ಷಣಕ್ಕೆ ತೊಳೆದು ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಪಾತ್ರೆಗಳು ಕಡಿಮೆ ಆಗತ್ತೆ ಅಂತ.
ಸೀಸನ್ ಅಂದರೆ ಕೇಳಬೇಕಾ, ಸೀಸನಲ್ಲಿ ಅವರೆಕಾಯಿ ಅಂತೂ ಬೇಜಾನ್ ಸಿಗತ್ತೆ. ಬಟ್ ಸೀಸನಲ್ಲಿ ತಿನ್ನೋ ಅವರೆಕಾಯಿ ರುಚಿ ಮಜಾನೇ ಬೇರೆ ಅಂತ ಹೇಳ್ಬೋದು. ಅವರೆಕಾಯಿ ಸೀಸನ್ ಬಂತು ಅಂದರೆ ಹೆಣ್ಮಕ್ಳಿಗೆ ಹಬ್ಬ. ಯಾವುದೇ ಅಡುಗೆ ಮಾಡಿದ್ರೂ ಕೂಡ ಆ ಅಡುಗೆ ಒಳಗೆ ಅವರೆಕಾಳು ಇರುತ್ತೆ ಅಂತ ಹೇಳ್ಬೋದು. ಅದು ಹಾಗೆ ಸುಲ್ದಿ ಮಾಡೋದಾಗಿರ್ಬೋದು ಅಥವಾ ಹಿಚ್ಚಕ್ಬಿಟ್ಟು ಮಾಡೋದಾಗಿರ್ಬೋದು. ವೆಜ್ಜಿಗೂ ಹಾಕ್ತಾರೆ, ನಾನ್ ವೆಜ್ಜಿಗೂ ಹಾಕ್ತಾರೆ. ಊಟ ಮಾಡೋರು ಕೇಳ್ತಾರೆ, ಅವರೆಕಾಯಿ ನೀವೇ ಬೆಳೆದಿದ್ದೀರಾ, ಎಲ್ಲದಕ್ಕೂ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ಸೀಸನಲ್ಲಿ ಸಿಗೋವಂಥ ತರಕಾರಿ, ಕಾಳು, ಬೇಳೆ ಕಾಳುಗಳು ಯಾವುದೇ ಆಗಿರ್ಬೋದು, ಸ್ಕಿಪ್ ಮಾಡದೆ ತಿನ್ಕೋಬೇಕು. ರೀಸನ್ ಬಂದು ಆ ಸೀಸನಿಗೆ ನಮಗೆ ಆ ಒಂದು ಪ್ರೋಟೀನ್ ನಮ್ಮ ಬಾಡಿಗೆ ಬೇಕಾಗಿರುತ್ತೆ. ಸೊ ಹಾಗಾಗಿ ಆ ಒಂದು ತರಕಾರಿ ಕಾಳುಗಳನ್ನ ತಿಂದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ನಾನು ಕೂಡ ಮಾರ್ಕೆಟಿಗೆ ಹೋದಾಗ ಅವರೆಕಾಯಿನ ತೊಗೊಂಬಂದಿದ್ದೆ. ಸ್ವಲ್ಪ ಸುಲಿದು ಬಿಡೋಣ ಅಂತ ಹೇಳ್ಬಿಟ್ಟು ಸುಲಿತಾ ಕೂತ್ಕೊಂಡೆ. ಅವರೆಕಾಯಿನ ಸುಲಿಯೋದಕ್ಕೆ ಒಬ್ಬರು ಪಾರ್ಟ್ನರ್ ಇರಬೇಕು. ಅವಾಗ ಮಾತಾಡ್ತಾ ಮಾತಾಡ್ತಾ ಸುಲ್ಕೊಂಡ್ರೆ ಗೊತ್ತೇ ಆಗಲ್ಲ. ಹಾಗೆ ಅವರೆಕಾಯಿ ಸುಲಿಯುವಾಗ ಅದರಲ್ಲಿ ಹುಳಗಳು ಸಿಗುತ್ತಲ್ಲ, ಆ ಹುಳಗಳು ನೋಡಿದ್ರೆ ನನಗೆ ಹೆದರಿಕೆನಾಗಿ ಹೋಗ್ಬಿಡತ್ತೆ. ಹಾಗಾಗಿ ನನಗೆ ಕಾಳುಗಳು ಸುಲಿಯೋಕ್ಕೆ ಭಯ ಆಗಿಬಿಡತ್ತೆ, ಇದು ಹುಳಗಳಿದ್ರೆ ಹೆಂಗಪ್ಪ ಅಂತ ಹೇಳ್ಬಿಟ್ಟು. ಆದರೆ ಬಟ್ ಈಗ ಕಾಳನ್ನ ತಿಂತೀವಿ, ರುಚಿ ಬೇಕು ಅಂತ ಅಂದಾಗ ಮಾಡಲೇಬೇಕಲ್ವಾ? ಸೊ ಹಾಗಾಗಿ ಆದ್ರೂ ಒಂಚೂರು ಫಸ್ಟ್ ಕಾಳು ಇಟ್ಕೊಂಡು ನೋಡ್ತೀನಿ, ಅದರಲ್ಲಿ ಇಲ್ಲ ಅಂದರೆ ತೊಗೋತೀನಿ. ಹಂಗೆ ಇವಾಗಲೂ ಭಯನೇ ಅಂತ ಅನಿಸುತ್ತೆ. ಸೊ ನಾನು ಅವರೆಕಾಳು ಸುಲಿದ್ಬಿಟ್ಟು ನೆನೆಸಿಡೋಣ ಅಂದ್ಕೊಂಡಿದ್ದೀನಿ. ಹಿಚ್ಕಿಬಿಟ್ಟು ಹಿಚ್ಕಿದ ಬೇಳೆ ತಾಳಿಪಿಟ್ಟು ಅಥವಾ ದೋಸೆ ಆದರೂ ಮಾಡೋಣ ಅನ್ಕೋತಾ ಇದ್ದೀನಿ, ಗೊತ್ತಿಲ್ಲ. ಬಟ್ ಏನಾಗತ್ತೆ ಅಂತ ಹೇಳ್ಬಿಟ್ಟು ನೋಡಬೇಕು. ಸುಲಿದ್ಬಿಟ್ಟು ಫಸ್ಟ್ ಹಿಚ್ಕಿಬಿಟ್ಟು ರೆಡಿ ಮಾಡಿ ಇಟ್ಕೋತೀನಿ. ಅದಾದ ನಂತರ ಏನು ಮಾಡೋದು ಅಂತ ಡಿಸೈಡ್ ಮಾಡ್ತೀನಿ. ನಂತರ ಬಂದು ಈರುಳ್ಳಿ ತರಿಸಿದೆ. ಸೊ ಅದು ಕೂಡ ರಿಫಿಲ್ ಮಾಡ್ತಾಯಿದ್ದೆ. ಈರುಳ್ಳಿ ಅಂತೂ ನನಗೆ ಇರಲೇಬೇಕು ಅಡುಗೆ ಮನೇಲಿ. ಈರುಳ್ಳಿ ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಬೇಕು ಅಂತ ಅನ್ಕೋತೀನಿ. ಬಟ್ ಯಾವಾಗಲೂ ಖಾಲಿ ಆದಮೇಲೆ ನೆನಪಾಗತ್ತೆ. ಯೂಶ್ವಲಿ ಅಡುಗೆಗೆ ಎಲ್ಲರೂ ಈರುಳ್ಳಿ ಉಪಯೋಗಿಸ್ತಾರೆ, ಬಟ್ ನಮ್ಮನೇಲಿ ಎಸ್ಪೆಷಲಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಉಪಯೋಗಿಸೋದು. ಸೊ ನೆಕ್ಸ್ಟು ಪಲ್ಯ ನೋಡಿ ಮಾಡಿರೋದು ಈ ರೀತಿ ಬಂದಿತ್ತು. ರುಚಿ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಇಷ್ಟ ಆದರೆ ನೀವು ಟ್ರೈ ಮಾಡಿ. ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.